ಆಸ್ತಿ ವಿವಾದ ಹಿನ್ನೆಲೆಯಲ್ಲಿ ಸ್ವಂತ ಸಹೋದರನೇ ಕಷ್ಟಪಟ್ಟು ವ್ಯವಸಾಯ ಮಾಡುತ್ತಿದ್ದ ಸಹೋದರಿ ಹೊಲದಲ್ಲೇ ಬೆಳೆ ನಾಶ ಮಾಡಿದಂಥ ಘಟನೆ ಬೆಂಗಳೂರು ಹೊರವಲಯದ anekal ತಾಲೂಕಿನ ಸುಣವಾರ ಗ್ರಾಮದಲ್ಲಿ ನಡೆದಿದೆ. ಸುಣವಾರ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತ ಏಳರಲ್ಲಿ ಎರಡು ಎಕರೆ ಒಂದು ಕುಂಟೆ ಜಾಗದಲ್ಲಿ ಚಿನ್ನಮ್ಮ ಎಂಬ ರೈತ ಮಹಿಳೆ ವ್ಯವಸಾಯ ಮಾಡಿಕೊಂಡು ಜೀವನವನ್ನ ಸಾಗಿಸುತ್ತಿದ್ರು. ಚಿನ್ನಮ್ಮ ಅವರ ಸಹೋದರ ಚಿನ್ನಪ್ಪ ಎಂಬಾತ ಈ ಸ್ಥಳದಲ್ಲಿ ನನಗೂ ಪಾಲು ಬರಬೇಕು ಎಂದು ಚಿನ್ನಮ್ಮ ಅವರ ಸ್ಥಳದಲ್ಲಿ ದಾಖಲಾತಿಗಳನ್ನು ಅಕ್ರಮವಾಗಿ ಬದಲಾಯಿಸಿದ್ದಾನೆ ಎಂಬ ಆರೋಪ ಇಲ್ಲಿ ಕೇಳಿಬಂದಿದೆ. ಆನಂತರ ಬೇರೊಬ್ಬ ವ್ಯಕ್ತಿಗೆ ಸ್ಥಳವನ್ನ ಮಾರಾಟ ಮಾಡಲು ಸಹ ಯತ್ನಿಸಲಾಯಿತು. ಇದರಿಂದ ಚಿನ್ನಮ್ಮ ಅವರು ಕೋರ್ಟಿನ ಮೊರೆ ಹೋಗಿ ಸ್ಟೇ ಆರ್ಡರ್ ಅನ್ನ ತೆಗೆದುಕೊಂಡು ಬಂದಿದ್ದು, ಇದೇ ವಿಚಾರವಾಗಿ ಕಳೆದ ಕೆಲವು ದಿನಗಳ ಹಿಂದೆ ಚಿನ್ನಮ್ಮ ಹಾಗೂ ಅವರ ಮಗನಿಗೆ ಅನೇಕ ಬೆದರಿಕೆ ಕರೆಗಳು ಸಹ ಬಂದಿದ್ವು. ಈ ಬಗ್ಗೆ anekal ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಸಹ ನೀಡಲಾಗಿತ್ತು. ಇನ್ನು ಚಿನ್ನಮ್ಮ ಅವರಿಗೆ ಅವರ ತಂದೆ ಸ್ವಆರ್ಜಿತ ಆಸ್ತಿಯನ್ನ ವಿಲ್ ಮಾಡುವ ಮುಖಾಂತರ ಬರೆದುಕೊಟ್ಟಿದ್ದು, ಎರಡು ಎಕರೆ ಒಂದು ಕುಂಟೆ ಸ್ಥಳ ಚಿನ್ನಮ್ಮ ಅವರಿಗೆ ಸೇರುತ್ತದೆ ಎಂದು ದಾಖಲಾತಿಗಳ ಸಮೇತ ಚಿನ್ನಮ್ಮ ಅವರು ನ್ಯಾಯಾಲಯದಲ್ಲಿ ಸ್ಟೇ ಆರ್ಡರ್ ತೆಗೆದುಕೊಂಡು ಬಂದಿದ್ದಾರೆ. ನೀನು ಕಳೆದ ವಾರವಷ್ಟೇ ರಾಗಿ ಬೆಳೆಗಾಗಿ ಬಿತ್ತನೆ ಹಾಕಿದ್ದು, ಪೈರು ಬೆಳೆಯಲು ಆರಂಭವಾಗಿತ್ತು. ಇದರಿಂದ ಚಿನ್ನಪ್ಪ ಸುಮಾರು ಒಂದು ಎಕರೆಯಲ್ಲಿ ಹಾಕಿರುವ ರಾಗಿ ಪೈರನ್ನ ರಾತ್ರೋರಾತ್ರಿ ಜೆಸಿಬಿಗಳನ್ನ ಕರೆಸಿ ಬೆಳೆಯನ್ನ ಕೈಗೆ ಬರುವ ಮುನ್ನವೇ ಹಾಳು ಮಾಡಿದ್ದಾರೆ ಎಂಬ ಆರೋಪ ಇಲ್ಲಿ ಕೇಳಿ ಬಂದಿದೆ. ಎಲ್ಲಿ ಹೋದರೂ ಸಹ ನ್ಯಾಯ ನಮಗೆ ದೊರಕುತ್ತಿಲ್ಲ. ಇದೇ ಮುಂದುವರಿದುಕೊಂಡು ಹೋದರೆ ಖಂಡಿತವಾಗಿಯೂ ನಾವು ಆತ್ಮಹತ್ಯೆಯನ್ನ ಮಾಡಿಕೊಳ್ತೇವೆ ಎಂದು ಚಿನ್ನಮ್ಮ ಅವರ ಕುಟುಂಬಗಳ ಬಳಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ಒಬ್ಬ ಪಂಚಾಯಿತಿ ಸದಸ್ಯ ಸಹ ಜಮೀನು ವಿಚಾರದಲ್ಲಿ ನಮಗೆ ತುಂಬಾ ತೊಂದರೆಯನ್ನ ಕೊಡ್ತಾ ಇದ್ದಾನೆ ಎಂದು ಸಹ ಕುಟುಂಬಸ್ಥರು ಆರೋಪಿಸ್ತಾ ಇದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ರೈತ ಕುಟುಂಬಕ್ಕೆ ನ್ಯಾಯ ದೊರಕಿಸುವ ಕೆಲಸವನ್ನ ಮಾಡಬೇಕಾಗಿದೆ.
ನಂಬರು ಸುಣವಾರ.
ಈಗ ಏನು ಸಮಸ್ಯೆ ಅಮ್ಮ ಇಲ್ಲಿ?
ಸಮಸ್ಯೆ ಏನು ಅಂದರೆ ಸರ್, ನನ್ನ ಹೆಸರಲ್ಲಿ ಜಮೀನಿತ್ತು. ನಮ್ಮ ಅಣ್ಣ ನಮ್ಮಣ್ಣ ನಂಗೆ ತೊಂದರೆ ಕೊಡ್ತಾಯಿದ್ದ. ಆಮೇಲೆ ತೊಂದರೆ ಕೊಟ್ಟೆ. ಆಮೇಲೆ ಏನು ಮಾಡಿದ್ರಿ, ಪೊಲೀಸ್ ಸ್ಟೇಷನ್ ಎಲ್ಲ ಹೇಳ್ತೀನಿ, ಪೊಲೀಸ್ ಸ್ಟೇಷನ್ಗೆಲ್ಲ ಹೋದ್ರಿ ಬಂದ್ರಿ, ನಮ್ಗೆ ಅಲ್ಲಿ ನ್ಯಾಯ ದೊರಕಿಸ್ಕೊಟ್ಟಿಲ್ಲ. ಆಮೇಲೆ ಕೋರ್ಟ್ಗೆ ಹೋದ್ರಿ, ಕೋರ್ಟಕ್ಕೆ ನಾಲ್ಕು ಕೋರ್ಟಲ್ಲೂ ನಡೀತೈತೆ ಕೇಸು. ಬೋರ್ಡ್ ಹಾಕಿದ್ರಿ, ಎಲ್ಲ ಮಾಡಿದ್ರಿ. ಏನು ಮಾಡಿದ್ರೆ ನಮ್ಗೆ ಕಷ್ಟಗಳು ಕೊಡ್ತಾನೆ ಅವ್ರೆ. ಪೊಲೀಸ್ ಸ್ಟೇಷನಾಗೂ ನಮಗೇನು ಇದು ವರ್ತಮಾನ ಕೊಟ್ಟಿಲ್ಲ. ಆ ರಾಗಿ ಸೆಲ್ದ್ರಿ, ರಾಗಿ ಸೆಲ್ದ್ರನ್ನ ಬಂದು ರಾತ್ರಿ ರಾತ್ರಿಗೆ ಬಂದು ಎಲ್ಲ ಉತ್ತಿ ಅಧ್ವಾನ ಮಾಡಿಬಿಟ್ಟು ಹೋಗವ್ರೆ. ನಮ್ಗಿದು ನ್ಯಾಯ ದೊರಕಿಸ್ಕೊಡ್ಬೇಕು, ನಮ್ಗಿದು ಇದೊಂದು ಉಪಕರಣ ನಷ್ಟ ಆಗೈತೆ, ನಮ್ಗಿದೆಲ್ಲ ತೊಂದರೆ ಕೊಡ್ತಾನೆ ಅವ್ರೆ. ಒಂದ್ರಾಗೊಂದು ಒಂದ್ರಾಗೊಂದು ತೊಂದರೆ ಕೊಡ್ತಾನೆ ಅವ್ರೆ. ನಾವಿರೋದು ಹೆಂಗಸರು, ಗಂಡಸ್ರು ಯಾರೂ ಇಲ್ಲ ನಮ್ಮ ಮನೆಗೆ ಕೇಳೋರು. ನಮಗೆ ಬೇಕು ಅಂತ ನಾರಾಯಣ ಸ್ವಾಮಿ ನಮ್ಮ ಅಣ್ಣ ಚಿನ್ನಪ್ಪ ಅನ್ನೋನು ಮಾ ನಾರಾಯಣ ಸ್ವಾಮಿ ಅನ್ನೋರು ತೊಂದರೆ ಕೊಡ್ತಾವ್ರೆ. ಯಾವತ್ತಿದ್ರೆ ಏನು ಹೆಚ್ಚು ಕಮ್ಮಿ ಆದರೆ ನಮ್ಮ ಮನೆ ಕಡೆ ಅವರೇ ತೊಂದರೆ, ಅವ್ರ ನಿಂಕನೇ ಆಗಬೇಕಾಗಿರೋದು. ಇನ್ನು ಬೇರೆಯವ್ರಿಂದ ಏನು ಆಗಲ್ಲ ನಮ್ಗೆ.
ಏನು ಬೆದರಿ ಬೆದರಿಕೆ ಏನಾರು ಹಾಕೋರ?
ಮೇ ಹಾಕವ್ರೆ ಸರ್, ಬೆದರಿಕೆನೂ ಹಾಕವ್ರೆ.
ನನ್ನ ಮೇಲೆ ಹುಡುಗರನ್ನೂ ಬಿಟ್ಟಿದ್ರು ಸರ್ ಅವರು.
ಎಲ್ಲ ಬೆದರಿಕೆ ಹಾಕಿ ಬೆದರಿಕೆನೂ ಬೆದರಿಕೆನೂ ಹಾಕವ್ರೆ.
ನೀವು ಮಾತಾಡ್ಬಿಡಿ.
ಏನು ಮಾಡ್ತೀರಿ ನೋಡ್ಕೊಳ್ರಿ ನಿಮ್ಮನ್ನ, ನೀವೇನೋ ಇದ್ರ ಹತ್ರ ಹೊಲ್ದ ಹತ್ರ ಬಂದ್ರಿ ಅಂತ ಬೆದರಿಕೆನೂ ಹಾಕಿದ್ರು. ಮನೆ ಹತ್ರನೂ ಬಂದು ಗಲಾಟೆ ಮಾಡಿದ್ರು. ನಮ್ದೇನು ಅವ್ರೇನು ಅಬ್ಜರೇ ಮಾಡಿಲ್ಲ. ಅವರು ನಂಬರ್ ಅಂತ ನಂಬರ್ಗೆ ಮರ್ಯಾದೆ ಕೊಟ್ಟರೆ ಹೊರತು ನಮ್ಗೆ ಮರ್ಯಾದೆ ಕೊಟ್ಟಿಲ್ಲ ಪೊಲೀಸ್ ಸ್ಟೇಷನ್ಗೆ.
ನಮ್ಮಂಥ ಬಡವ್ರ್ಕ.
ನಾವು ಎಷ್ಟು ಕೇಳ್ಕೊಂಡ್ರು ಕೂಡ ಅವರು ಏನು ಅಬ್ಜ ಅಬ್ಜರೇ ತಗೊಂಡಿಲ್ಲ. ಆಮೇಲೆ ಏನಾಯಿತು ಏನಾಯಿತು ಅಂತಾರೆ, ಯಾವುದೋ ಹೋಗಮ್ಮ ಆಯಿತು ಅಂತಾರೆ. ಆ ಕರ್ಸ್ರಿ ಅವ್ರನ್ನ ಕರ್ಸ್ರಿ ಅಂದರೆ ಅವ್ರನ್ನ ಕರೆಸಿಲ್ಲ. ನಾನೇ ಮಾತಾಡ್ತೀನಿ ಅಂತಾನೆ ನಾರಾಯಣ ಸ್ವಾಮಿ. ಬಂದು ಬಂದು ಅವನೇ ಬರ್ತಾನೆ ಕೇಸ್ಗೆ ಕೋರ್ಟ್ಗೆ, ಆ ಪೊಲೀಸ್ ಸ್ಟೇಷನ್ಗೆ ಅವನೇ ಬರ್ತಾನೆ, ಅವನೇ ಮಾತಾಡ್ತಾನೆ.
ಅವ್ರು ಯಾರು ಸರ್ ಬರೋದಕ್ಕ?
ಅವ್ರು ಯಾರು ಬಂದೇ ಇಲ್ಲ. ಮಮತಾನೂ ಕರೆಸಿಲ್ಲ, ಅವ್ನು ಚಿನ್ನಪ್ಪನೂ ಕರೆಸಿಲ್ಲ. ಎಲ್ಲ ಸೇರಿ ಇವರೆಲ್ಲ ಮಮತಾ, ಚಿನ್ನಪ್ಪನು, ಎಲ್ಲ ಬೈರಾಮನು, ಇದು ನಾರಾಯಣ ಸ್ವಾಮಿ ಇವರೆಲ್ಲ ಸೇರಿನೇ ನಮ್ಗೆ ಈ ಥರ ತೊಂದರೆ ಕೊಡ್ತಾರೆ ಸರ್.
ಎಷ್ಟು ಜಾಗ ಇದೆ ಇಲ್ಲಿ? ಎಷ್ಟು ನೀವು ಬೆಳೆ ಎಷ್ಟು
ಸರ್
ಒಂದು ಕುಂಟೆ ಐತೆ ಸರ್ ಜಮೀನು, ಎರಡು ಎಕರೆ ಜಮೀನು ಹಾಕಿದ್ದೀರಿ ಬಿತ್ತನೆ. ಹ್ಞೂ
ಈಗ ರಾತ್ರಿ
ನನ್ನ ಮೇಲೆ ಬಿಟ್ಟಿದ್ರು ಸರ್ ಅವರು. ಚಿನ್ನಪ್ಪ ಅನ್ನೋನು, ಚಿನ್ನಪ್ಪ ನಮ್ಮ ಅತ್ತೆ ಮಮತಾ ಬೈರಮ್ಮ ಅಂದ್ಬಿಟ್ಟು ಹುಡುಗರನ್ನೂ ಬಿಟ್ಟಿದ್ರು. ಆವಾಗೂ ನಾವು ಇದು ಮಾಡಿದ್ರಿ. ಆವಾಗೂ ಒಂದು ಸ್ವಲ್ಪ ದಿನ ತಪ್ಸ್ಕೊಂಡು ಓಡಾಡಿದೆ.
ನಮ್ಗೆ ಇವಾಗೆಲ್ಲಾನು ನಮ್ಮ ಬೆಲೆ ಕಷ್ಟಗಳ ಮೇಲೆ ಕಷ್ಟ ಕೊಡ್ತಾನೆ ಅವ್ರೆ ಸರ್ ಅವರು ಇಷ್ಟು ಜನ.
ಚಿನ್ನಪ್ಪ, ನಾರಾಯಣ ಸ್ವಾಮಿ, ಬೈರಮ್ಮ, ಮಮತಾ ಇವರೇ ಸರ್.
ಇವಾಗ ನಾರಾಯಣ ನಾರಾಯಣ ಸ್ವಾಮಿಕ ಇವಾಗ ಇದ್ರಾಗ ಏನು ಸರ್ ನಮ್ಗೆ ಲಾಭ? ಹಾಂ, ನಾರಾಯಣ ಸ್ವಾಮಿ ಬರ್ಬೋದಾ?
ಈಗ ಎರಡು ಎಕರೆ ಫುಲ್ಲು ಖಾತೆ ಮಾಡ್ಕೊಂಬಿಟ್ಟವ್ರಾ?
ಹಾಂ ಹಾಂ, ಇಲ್ಲ, ಇದು ಒಂದು ಎಕರೆ ಮಾಡ್ಕೊಂಡಿರೋದು.
ಒಂದು ಎಕರೆ ಇದೊಂದು ಸರ್ ಮಾಡ್ಕೊಂಡಿರೋ, ನಾನು ನೈಟ್ ಉತ್ತಿರೋದು.
ಅದಕ್ಕೆ ಅವ್ರು ಅದನ್ನ ಬಿಟ್ಬಿಟ್ಟು ಇದನ್ನ ಮಾತ್ರ ಉಂಡ್ಬಿಟ್ಟು ಬಿಟ್ಬಿಟ್ಟು ಹೋಗಿರೋದು.
ಹಾಂ, ಉತ್ತಿರೋದು ಅದಕ್ಕೆ ರಾತ್ರಿ ಬಂದು ಒಂದು ಎಕರೆ ಜಮೀನೇ ಮಾಡ್ಕೊಂಡಿರೋದು ಅವರು.
ನೀವು ಒಂದು ಎಕರೆ ತಗೊಳ್ಳಿ ನಮ್ಗೆ.
ಹಾಂ.
ನನ್ನ ಹೆಸರು ಸುರೇಖಾ ಅಂತ. ನಮ್ಮದು ಜಮೀನು ಬಂದು ಎಪ್ಪತ್ತೇಳು ಸರ್ವೆ ನಂಬರು. ಸವೆ ಸರ್ವೆ ನಂಬರ್ನಲ್ಲಿ ನಾವು ರಾಗಿ ಎಲ್ಲ ಚೆಲ್ಲಿದ್ದೀರಿ ಸರ್. ರಾಗಿ ಎಲ್ಲ ಚೆಲ್ಲಿರೋದ್ರಿಂದ ಎಷ್ಟು ಐವತ್ತು ಸಾವಿರ, ನಾವು ಐವತ್ತು ಸಾವಿರ ಒಂದು ಲಕ್ಷ ಗಂಟನೇ ಹಾಕಿದ್ದೀರಿ ಸರ್. ಈ ಥರ ಬಂದು ಎಲ್ಲ ಉತ್ತಿ ಎಲ್ಲ ಇದು ಮಾಡ್ಬಿಟ್ಟು ಹೋಗೋರೆ ಸರ್ ಅವರು. ಇದಕ್ಕೆ ನಮಗೆಲ್ಲ ನ್ಯಾಯ ಕೊಡಿಸ್ಬೇಕು ಸರ್ ನೀವು.
ಈಗ ಅವರು ಉತ್ತುವಂಥದ್ದು ಏನಿತ್ತು? ಏನು ಸಮಸ್ಯೆ ಆಗಿತ್ತು ಇದಕ್ಕೆ ಮುಂಚೆ?
ಏನು ಸಮಸ್ಯೆ ಆಗಿಲ್ಲ ಸರ್. ನಾವು ಕೇಸ್ ನಮ್ಮ ಅತ್ತೆ ಹೆಸ್ರ್ಕ ನಮ್ಮ ಯಜಮಾನ್ರ ಹೆಸ್ರ್ಕ ಜಮೀನು ಮಾಡಿರೋದು ಸರ್. ನಮ್ಮ ತಾತನೂ ನಮ್ಮ ಅಜ್ಜಿ ಅವ್ರ ನಿಂಕ ಅವ್ರ ನಿಂಕ ಆಗಿರೋದ್ರಿಂದ ಅವ್ರಿಗೊಂದು ಎಕರೆ ಬೇಕು ಅಂತಂತಂದ್ಬಿಟ್ಟು ಇದು ಮಾಡಿರೋದು ಅವರು. ಆ ಜಮೀನು ನಿಂಕ ತಗೊಂಡಿರೋದು ನಮ್ಮ ಅತ್ತೆ ಹೆಸ್ರ್ಕ ನಮ್ಮ ಯಜಮಾನ್ರ ಹೆಸ್ರಕ್ಕೆ. ಸೆಂಟ್ರ್ನಲ್ಲಿ ಬಂದಿರೋದು ನಾರಾಯಣ ಸ್ವಾಮಿ ಸರ್. ಇದ್ರಲ್ಲಿ ಬಂದಿರೋದು ನಾರಾಯಣ ಸ್ವಾಮಿ, ಚಿನ್ನಪ್ಪ, ಮಂಜುನಾ, ಇದು ಚಿನ್ನಪ್ಪ, ಮಮತಾ, ಮಮತಾನು ಬೈರಮ್ಮನು ಇವ್ರು ಬಂದು ನಮ್ಗೆ ಇಷ್ಟೊಂದು ಕಷ್ಟ ಕೊಡ್ತಾ ಇರೋದು. ನಮ್ಮ ನಮ್ಮ ಅತ್ತೆ ಹೆಸ್ರಲ್ಲೇ ಐತೆ ಸರ್ ಜಮೀನು.
ಅಂದರೆ ಈಗ ಜಮೀನು ನಿಮ್ಮದೇ, ನಿಮ್ಮ ಇವ್ರದ್ದೇ?
ನಮ್ಮ ಅತ್ತೆ ಹೆಸರಲ್ಲಿ ನಮ್ಮ ಯಜಮಾನ್ರ ಹೆಸ್ರಿನಲ್ಲೇ ಐತೆ.
ಹಾಂ.
ಡಾಕ್ಯುಮೆಂಟ್ ಎಲ್ಲ ನಮ್ಮದೇ ಕರೆಕ್ಟಾಗೇ ಐತೆ ಡಾಕ್ಯುಮೆಂಟ್ ಎಲ್ಲ.
ಹ್ಞೂ.
ಎಲ್ಲನೂ ಫುಲ್ಲು ಬೇಕಾಗಿದ್ದರೆ ರೆಕಾರ್ಡ್ಸ್ ಕೂಡ ತೋರಿಸ್ರಿ ಅಂದರೆ ಎಲ್ಲ ರೆಕಾರ್ಡ್ಸ್ ಎಲ್ಲ ತೋರಿಸ್ತೀರಿ. ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ ನಾವು. ಪೊಲೀಸ್ ಸ್ಟೇಷನಲ್ಲಿ ಪೊಲೀಸವ್ರು ಏನು ಹೇಳ್ತಾರೆ ಸರ್, ಪೊಲೀಸವ್ರು ಬಂದು ಏನು ಅವರು ಏನೋ ಬಂದು ಕೋರ್ಟಲ್ಲಿ ತೀರ್ಮಾನ ಮಾಡ್ಕೊಳ್ರಿ ಅಂತ ಹೇಳ್ತಾರೆ ಸರ್. ಕೋರ್ಟಲ್ಲಿ ತೀರ್ಮಾನ ಮಾಡ್ಕೊಳೋದು ಏನು ಏನೈತೆ ಸರ್? ಎಲ್ಲ ನಮ್ಮ ಹತ್ರ ಇರೋವಾಗ ಅವ್ರು ಬಂದು ಆ ಥರ ಹೇಳ್ಬೋದಾ ಸರ್ ಕೋರ್ಟಲ್ಲಿ ತೀರ್ಮಾನ ಮಾಡ್ಕೊಳ್ರಿ ಅಂತ? ಪೊಲೀಸ್ ಪೊಲೀಸವ್ರು ಹೇಳಿದ್ಮೇಲೆ ನಾವು ಇದನ್ನ ನಂಬ್ಕೊಂಡೇ ನಾವು ಬದುಕ್ತಾ ಇದ್ದೀರಲ್ಲ ಸರ್. ರಾತ್ರಿ ರಾತ್ರಿ ಬಂದು ಈ ಥರ ಮಾಡ್ಬಿಟ್ಟು ಹೋಗೋರಲ್ಲ ಸರ್.
ಹ್ಞೂ.
ಅದಕ್ಕೇನು ಮಾಡೋದು ಸರ್ ನಾವು?
ಆಯ್ತು, ನಿಮ್ಮ ಹೆಸರು?
ನನ್ನ ಹೆಸರು ಸುರೇಖಾ ಅಂತ ಸರ್. ನಮ್ಗೇನಾದರೂ ಹೆಚ್ಚು ಕಡಿಮೆ ಆದರೆ ನಾರಾಯಣ ಸ್ವಾಮಿನಿಂಕನೇ ನಮ್ಮ ಮಕ್ಳ್ಕ ಎಲ್ಲನೂ ಹೆಚ್ಚು ಕಡಿಮೆ ಆದರೆ ನಮ್ಮ ಮಕ್ಳ್ಕ ನಾರಾಯಣ ಸ್ವಾಮಿನಿಂದನೇ ಆಗೋದು. ಇನ್ನೂ ಏನಾದರೂ ಬಂದು ತಿರ್ಗಾ ಏನಾದರೂ ಮಾಡವ್ರೆ ಅಂತಂತಂದರೆ ನಾವು ತಹಸೀಲ್ದಾರ್ ಆಫೀಸ್ ಹತ್ರ ಹೋಗಿ ವಿಷ ಕುಡಿದ್ಬಿಟ್ಟು ನ್ಯಾಯ ಕೇಳಿ ಕೇಳೇ ಕೇಳ್ತೀರಿ ಸರ್ ನಾವು. ನಾವು ಸಾಯೋದಕ್ಕೂ ಸಿದ್ಧನೇ ಸರ್. ನಾವು ಜಮೀನಿಂಕ ಪ ಒಂದು ಪರ ಪ್ರಾಣ ಹೋದ್ರೇನು ಪರವಾಗಿಲ್ಲ ಸರ್, ನಮ್ಮ ಜಮೀನು ನಾವು ಉಳಿಸ್ಕೊತೀರಿ ಸರ್.